ಲೋ ಮಗ ರಮೇಶ, ಏನ್ ಗುರು ಇದು? ಶಾಲೆ ಶುರುವಾಗಿ 3 ದಿನ ಆಯಿತು, ಇನ್ನು ಯಾರು ಶಾಲೆಗೆ ಬರ್ತಾನೆ ಇಲ್ಲ. ನಾವೇ ಒಂದು ನಾಲ್ಕೈದು ಜನ ಇದ್ದೀವಪ್ಪ. ಈ ಒಂದು ಮೂರು ಜನ ಹುಡುಗಿಯವರು, ನಾವಿಬ್ರು, ಮತ್ತೆ ಯಾರು ಬರ್ತಾನೆ ಇಲ್ಲ. ಲೋ, ನನ್ನ ಹತ್ರ ಒಂದು ಸಖತ್ ಪ್ಲಾನಿಂಗ್ ಇದೆ ಕಣೋ. ಏನು ಗೊತ್ತಾ? ಹೆಂಗೋ ನಮ್ಮ ಶಾಲೆಯಲ್ಲಿ ಇವಾಗ ಪಾಠ ಮಾಡಲ್ಲ, ಏನಿಲ್ಲ, ಬರೀ ಕೆಲಸ ಕೊಡ್ತಾರೆ. ನಾನು ಮತ್ತೆ ನೀನು ಬಂಕ್ ಹಾಕೋಣ ಇವತ್ತು. ಕ್ಲಾಸ್ಗೆ ಹೋಗೋದು ಬೇಡ. ಅಲ್ಲಿ ನಮ್ಮ ಶಾಲೆ ಹಿಂದೆ ಪಾರ್ಕ್ ಇದೆ ಅಲ್ಲ, ಆ ಪಾರ್ಕಲ್ಲಿ ಹೋಗಿ ಕುತ್ಕೊಳ್ಳೋಣ, ಹೆಂಗೆ? ಲೋ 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 ಪ್ರಮೋದ, ನಾನು ಬಂಕೆಲ್ಲ ಹೊಡಿಯಲ್ಲ ಕಣೋ, ನನಗೆ ಹೆದರಿಕೆ ಆಗತ್ತೆ. ಎಲ್ಲಾದರೂ ಗೊತ್ತಾಗಿದ್ರೆ ಏನಿಲ್ಲ, ನಮ್ಮ ಮೇಷ್ಟ್ರು ನನಗೆ ಬಾರಿಸ್ಬಿಡ್ತಾರೆ. ಮೇಷ್ಟ್ರಿಗಿಂತ ಮುಂಚೆ ನಮ್ಮ ಮನೆಯಲ್ಲಿ ನಮ್ಮ ಅಪ್ಪಾಜಿ ಮತ್ತೆ ಅಮ್ಮಂಗೆ ಗೊತ್ತಾಗಿದ್ರೆ ಏನಿಲ್ಲ, ನಾನು ಶಾಲೆಗೆ ಹೋಗ್ತೀನಿ ಅಂತ ಎಲ್ಲೆಲ್ಲಿ ಹೋಗಿ ಕೂತ್ಕೊಂಡಿದ್ದೀನಿ, ಇದೆಲ್ಲ ಗೊತ್ತಾಗಿದ್ರೆ ನನಗೆ ಬಾರಿಸ್ಬಿಡ್ತಾರೆ. ಬೇಡ ಬೇಡ, ಅಯ್ಯಯ್ಯೋ, ಈ ಪ್ಲಾನ್ ಕ್ಯಾನ್ಸಲ್. ರಮೇಶ, ನೀನು ಒಬ್ಬ ಕಣೋ, ಯಾವತ್ತು ನೋಡಿದ್ರು ಹೆದರ್ತೀಯ. ಹೆದ್ರ ಬೇಡ ಕಣೋ, ಏನೂ ಆಗಲ್ಲ. ನಾವು 3 ದಿನದಿಂದ ಬರ್ತಾ ಇದ್ದೀವಿ ಅಲ್ಲ ಶಾಲೆಗೆ, ಯಾರು ಬರ್ತಾ ಇಲ್ಲ, ನಾವೇ ಇರೋದು. ಬೇಡ ಕಣೋ, ಇವತ್ತು ಕ್ಲಾಸ್ಗೆ ಹೋಗೋದು ಬೇಡ ನಾವು. ಲೋ, ಅಲ್ಲಿ ನೋಡು, ನಮ್ಮ ರಾಜು ಬರ್ತಿದ್ದಾನೆ. ಇವತ್ತೇನು ಇವನ್ ಶಾಲೆಗೆ ಬಂದ್ಬಿಟ್ಟಿದ್ದಾನೆ? ಓಹ್, ಹೌದಲ್ಲ. ಹಾಯ್ ಫ್ರೆಂಡ್ಸ್, ರಮೇಶ, ಪ್ರಮೋದ, ನೀವಿಬ್ರು ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಅಲ್ಲ ಕಣ್ರು, ನೀವು ರಜೆಯಲ್ಲಿ ಎಲ್ಲಿ ಹೋಗಿದ್ರಿ? ರಜೆ ಎಲ್ಲ ಎಂಜಾಯ್ ಮಾಡಿದ್ರಿ ಅನ್ಸುತ್ತೆ. ನೀವು ಶಾಲೆಗೆ ಯಾವತ್ತಿಂದ ಬರ್ತಾ ಇರೋದು? ಮಗ, ಶಾಲೆ ಶುರುವಾಗಿ 3 ದಿನ ಆಗಿದೆ. ನಾವು ಮೊದಲನೇ ದಿನದಿಂದನೇ ಬರ್ತಾ ಇದ್ದೀವಿ ಕಣೋ. ರಜೆಯಲ್ಲಿ ನಾನು ಬೆಂಗಳೂರಿಗೆ ಹೋಗಿದ್ದೆ, ನಮ್ಮ ಅಜ್ಜಿ ಊರಿಗೆ. ನಾನಲ್ಲಿ ವಂಡರ್ಲಾಗೆ ಮತ್ತೆ ಅಲ್ಲಿ ತುಂಬ ಮಾಲ್ ಎಲ್ಲ ಇದೆ, ಅಲ್ಲೆಲ್ಲ ಹೋಗಿ ಒಳ್ಳೆ ಎಂಜಾಯ್ ಮಾಡಿ ಬಂದೆ. ಓಹೋ, ಬೆಂಗಳೂರಿಗೆ ಹೋಗಿದ್ಯಾ? ನೀನು ಒಳ್ಳೆ ಎಂಜಾಯ್ ಮಾಡ್ತೀಯಾ ಬಿಡು. ಪ್ರಮೋದ, ನೀನ್ ಎಲ್ಲಿ ಹೋಗಿದ್ಯಾ? ನಾನು ಕುಂದಾಪುರಕ್ಕೆ ಹೋಗಿದ್ದೆ, ನಮ್ಮ ಅಜ್ಜಿ ಊರು ಕುಂದಾಪುರ. ಓ, ನಮ್ದು ಬಿಡು, ನೀನ್ ಎಲ್ಲಿ ಹೋಗಿದ್ಯಾ? ನಿನ್ ಬಗ್ಗೆ ನೀನ್ ಏನು ಹೇಳಲೇ ಇಲ್ಲ. ನಾನಾ? ನಾನು ರಜೆಯಲ್ಲಿ ಎಲ್ಲೂ ಹೋಗಿಲ್ಲ ಕಣ್ರು. ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮ ನನಗೆ ಎಲ್ಲೂ ಕರ್ಕೊಂಡು ಹೋಗಿಲ್ಲ. ನಾನು ಎಷ್ಟು ಸತಿ ಹೇಳ್ದೆ ಗೊತ್ತಾ, ಅಜ್ಜಿ ಊರಿಗೆ ಹೋಗೋಣ ಅಂತ. ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗ್ಲೇ ಇಲ್ಲ. ನಾನು ಮನೆಯಲ್ಲೇ ಇದ್ದೆ ಕಣೋ, ಏನ್ ಮಾಡೋದು ಹೇಳು. ಅಯ್ಯೋ ಪಾಪ ಕಣೋ. ಅಲ್ಲ ಕಣೋ, ನೀನ್ ಮನೆಯಲ್ಲೇ ಇದ್ದು ಶಾಲೆಗೆ ಯಾಕೆ ಬಂದಿಲ್ಲ ಮತ್ತೆ? ಶಾಲೆ ಶುರುವಾಗಿ 3 ದಿನ ಆಗಿದೆ. <laughs> ಮಗ, ನಾನು ಇಂಟೆಲಿಜೆಂಟ್ ಕಣೋ, ಇಂಟೆಲಿಜೆಂಟ್ ನಾನು. ನಾನು ಯಾಕೆ ಬಂದಿಲ್ಲ ಅಂದ್ರೆ ನಂಗೆ ಗೊತ್ತಿದೆ, ಇವ್ರ ನಮ್ಮ ಮೇಷ್ಟ್ರು ಬೇಕಂತಾನೆ ಒಂದು ನಾಲ್ಕೈದು ದಿನ ಬೇಗ ಶಾಲೆ ಸ್ಟಾರ್ಟ್ ಮಾಡಿದ್ದು. ಇವರು ಡೇಟಿಗೆ ಸರಿ ಡೇಟಿಗೆ ಮಕ್ಕಳು ಯಾರು ಬರಲ್ಲ ಅಂತ ಇವ್ರಿಗೆ ಗೊತ್ತಿದೆ. ಇಲ್ಲಿ ಬರೀ ಕೆಲಸ ಕೊಡೋದು, ಅದಕ್ಕೆ ನಾನು ಬಂದಿಲ್ಲ.
ಅದಂತೂ ನೀನ್ ಸರಿ ಹೇಳ್ದ್ಯಾ ಕಣೋ. ನಾವು ಫಸ್ಟ್ ದಿನದಿಂದ ಇಲ್ಲಿ ಬಂದಿದ್ದೀವಿ. ನಮ್ಗೆ ಕಸ ತೆಗೀರಿ, ಗುಡಿಸಿ, ಒರೆಸಿ, ಎಲ್ಲ ಗಿಡಕ್ಕೆಲ್ಲ ನೀರು ಹಾಕಿ, ಬೆಂಚ್ ಎತ್ತಿ, ಅದು ಎಲ್ಲ ಕೆಲಸ ಕೊಟ್ರು ಕಣೋ. ಕೆಲಸ ಎಲ್ಲ ಮಾಡಿ ನಮ್ಮ ಸೊಂಟ ಎಲ್ಲ ನೋವು. ಒಳ್ಳೆ ಆಯ್ತು ನೀನು ಇಷ್ಟು ದಿನ ಬಂದಿಲ್ಲ. ಏನು ಒಳ್ಳೆ ಆಗಿಲ್ಲ ಲೋ ರಾಜು, ಕೆಲಸ ಇನ್ನೂ ಮುಗ್ದಿಲ್ಲ ಕಣೋ. ಇವತ್ತು ಕೆಲಸ ಇದೆ. ನಮ್ಮ ಮೇಷ್ಟ್ರು ವೇಟ್ ಮಾಡ್ತಿದ್ದಾರೆ, ಎಲ್ಲ ಮಕ್ಕಳು ಬರಲಿ, ಎಲ್ಲ ಕೆಲಸ ಕೊಡ್ತೀನಿ ಅಂತ. ಇನ್ನೂ ಜಾಸ್ತಿ ಕೆಲಸ ಇದೆ ಕಣೋ. ಇನ್ನೂ ಕೆಲಸ ಮುಗ್ದಿಲ್ವಾ? ಏನ್ ಹೇಳ್ತಾ ಇದೀಯೋ? ಶಾಲೆ ಶುರು ಆಗಿ 3 ದಿನ ಆಯ್ತಲ್ಲ, ಇವರು ಇನ್ನೂ ಕೆಲಸ ಮುಗಿಸಿಲ್ವಾ? ಹಂಗಾದ್ರೆ ನಾನ್ ಕೆಲಸ ಮಾಡಲ್ಲ ಕಣೋ, ನಾನ್ ಮನೆಯಲ್ಲೇ ಮಾಡಲ್ಲ, ಇಲ್ಲಿ ಬಂದು ಮತ್ತೆ ಏನ್ ಮಾಡೋದು? ನಂಗಾಗಲ್ಲ. ಅದಕ್ಕೆ ಕಣೋ, ನನ್ನ ಹತ್ರ ಒಂದು ಬೆಸ್ಟ್ ಪ್ಲಾನಿಂಗ್ ಇದೆ. ಏನ್ ಗೊತ್ತಾ? ನಾವು ಇವಾಗ ಹೆಂಗೋ ಮನೆಯಿಂದ ಬಂದಿದ್ದೀವಿ. ಮನೆಯಲ್ಲಿ ಎಲ್ಲರೂ ನಾವು ಶಾಲೆಗೆ ಹೋಗಿದ್ದೀವಿ ಅಂತ ಅನ್ಕೊಂಡಿದ್ದಾರೆ. ನಮ್ಮ ಶಾಲೆಯಲ್ಲಿ ಏನ್ ಮಾಡೋಣ ಗೊತ್ತಾ? ನಾವು ಇಲ್ಲಿ ನಮ್ಮ ಶಾಲೆ ಹಿಂದೆ ಪಾರ್ಕ್ ಇದೆ ಅಲ್ಲ, ಪಾರ್ಕ್, ಆ ಪಾರ್ಕಲ್ಲಿ ಹೋಗಿ ಕುತ್ಕೊಳ್ಳೋಣ. ಅಲ್ಲೂ ನಾವು ಒಳ್ಳೆ ಆಟ ಆಡೋಣ. ಯಾರಿಗೂ ಗೊತ್ತಾಗಲ್ಲ, ನಮ್ಮ ಮೇಷ್ಟ್ರಿಗೂ ಗೊತ್ತಾಗಲ್ಲ, ಯಾರಿಗೂ ಗೊತ್ತಾಗಲ್ಲ. ನಾವು ಇವತ್ತು ಶಾಲೆಗೆ ಬಂದಿಲ್ಲ ಅಂತ ಅನ್ಕೊಳ್ತಾರೆ. ಹೆಂಗಿದೆ ಪ್ಲಾನಿಂಗ್? ಕೆಲಸ ಮಾಡೋದೆಲ್ಲ ಉಳಿಯತ್ ಕಣೋ. ಇಲ್ಲಂದ್ರೆ ಇಲ್ಲಿದ್ರೆ ಅಲ್ಲ, ಎಲ್ಲ ಕೆಲಸ ಮಾಡಬೇಕು, ಎಲ್ಲ ಕೆಲಸ ನಮ್ಮ ಕೈಯಲ್ಲೇ ಮಾಡಿಸ್ಕೊಳ್ತಾರೆ. ಬೇಡ ಬಿಡು, ಯಾರು ಇಲ್ಲ ಶಾಲೆಯಲ್ಲಿ, ಪಾಠ ಮಾಡಲ್ಲ, ಏನಿಲ್ಲ. ಬಾ, ಸುಮ್ಮನೆ ಹೋಗೋಣ ನಾವು. ವಾವ್ ಗುರು ಪ್ರಮೋದ, ಸೂಪರ್ ಸೂಪರ್ ಪ್ಲಾನಿಂಗ್ ಕಣೋ. ಹಿಂಗೆ ಹಿಂಗಿರ್ಬೇಕು ಮಗ. ಈ ಪ್ಲಾನಿಂಗ್ ಚೆನ್ನಾಗಿದೆ. ಬಾ ಬಾ, ಬಂಕ್ ಹೊಡಿಯೋಣ. ನಾನಿದ್ರಲ್ಲಿ ಎಕ್ಸ್ಪರ್ಟ್. ನಿಮ್ಗೆ ಗೊತ್ತಿಲ್ಲ ಕಣ್ರು, ನಾನು ಹಿಂಗೆ ತುಂಬಾ ಸತಿ ಮಾಡಿದ್ದೀನಿ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ನಾನು ಮನೆಯಿಂದ ಶಾಲೆಗೆ ಹೋಗ್ತೀನಿ ಅಂತ ಎಷ್ಟೋ ಸತಿ ಎಲ್ಲೆಲ್ಲೆಲ್ಲ ಹೋಗಿ ಕೂತ್ಕೊಂಡಿದ್ದೀನಿ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅದು. <laughs> ಬಾ ಬಾ, ಇದು ಪ್ಲಾನಿಂಗ್ ನಾನೇ ನಿನ್ಗೆ ಹೇಳ್ಬೇಕಂತಿದ್ದೆ, ನೀನೇ ಹೇಳ್ಬಿಟ್ಟಿಯಲ್ಲ. ಬಾ ಬಾ, ಹೋಗೋಣ. ಅಜ್ಜಜ್ಜ ಫ್ರೆಂಡ್ಸ್, ಇವರಿಬ್ರು ಬಂಕ್ ಹಾಕೋದು ಪ್ಲಾನಿಂಗ್ ಮಾಡ್ತಿದ್ದಾರೆ. ನಂಗಾದ್ರೂ ತುಂಬಾ ಹೆದರಿಕೆ ಆಗ್ತಿದೆ. ಫ್ರೆಂಡ್ಸ್, ಇದರ ಮುಂದೆ ಏನಾಗತ್ತೆ ಅಂತ ನಾವು ಮುಂದಿನ ಭಾಗದಲ್ಲಿ ನೋಡೋಣ. ನಿಮಗೆ ಪಾರ್ಟ್ 2 ಬೇಕಿದ್ರೆ ಕಮೆಂಟಲ್ಲಿ ಪಾರ್ಟ್ 2 ಹಾಕಿ ಅಂತ ವಿಡಿಯೋ ಮಾಡಿ ಕಮೆಂಟ್ ಮಾಡಿ, ಆಯಿತಾ? ಮತ್ತೆ ಏನಂದರೆ ನಿಮಗೆ ನೆಕ್ಸ್ಟ್ ಟಾಪಿಕ್ ಯಾವುದು ವಿಡಿಯೋ ಬೇಕು ಅದು ಕೂಡ ಕಮೆಂಟ್ ಮಾಡಿ ಹೇಳಿ. ಓಕೆ ಫ್ರೆಂಡ್ಸ್, ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ನಾವು ಸಿಗೋಣ ಬೇರೆ ವಿಡಿಯೋದಲ್ಲಿ. Tata, bye bye, see you, take care.